ಕಾಕಾರ, ನಾ ಬಂದ್ ಭಾಳ ಹೊತ್ತಾತ್ರಿ. ನಮ್ಮ ಹುಡುಗರಿಗೆ ಸ್ವಲ್ಪ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ಬೇಕ್ರಿ, ಕೆಲ್ಸ ಐತಿ ಮಾರ್ಕೆಟ್ನಾಗ, ಹೋಗಿ ಬರ್ತೇನೆ ತಗೋರಿ ನಾನು.
ಏ ಬಾರೋ ತಮ್ಮ, ಒಂದ್ ಕಪ್ ಚಾ ಕುಡ್ದು ಹೋಗಂತ ಅಟ್ಯಾಕ ಅವಸರ ಮಾಡಾಕತ್ತಿ?
ಬರ್ತೇನ್ರಿ, ಮತ್ತೊಂದ್ಸಲ ಬರ್ತೇನ್ರಿ. ಮತ್ತೊಂದ್ಸಲ ಬಂದ್ ಚಾ ಕುಡ್ದು ಊಟ ಮಾಡ್ಕೊಂಡು 2 ತಾಸು ಇಲ್ಲೇ ಮಕ್ಕೊಂಡು ಹೋಗ್ತೇನಂತ್ರಿ. ಈಗ ಲೇಟ್ ಆಗತೈತ್ರಿ, ಬರ್ತೇನೆ ತೋರಿ ನಾನು.
ಏ ಬ್ಯಾಡ ಬಾರೋಪ, ಒಂದ್ ಕಪ್ ಚಾ ಕುಡ್ದು ಹೋಗಂತ ನಿನಗೆ ಎದಕ್ ಹೇಳಾಕತ್ತೀನಿ ಹೇಳ? ನೀ ನಮ್ ದೋಸ್ತನ ಮಗ ಅಪ್ಪ, ಅದಕ್ಕೆ ಕಾಳಜಿಲಿ ಹೇಳಾಕತ್ತೇನಿ, ಕುಂದ್ರ.
ಬ್ಯಾಡ್ರಿ. ಆಯ್ತು ತೋರಿ, ಕೊಡ್ರಿ. ಈಗ ಅಪ್ಪರ ಹೆಸರು ಹೇಳಾಕತ್ತೀರ ಅಂದ್ರೆ ಕುಡ್ದ ಹೋಗ್ಬೇಕ್ರಿ. ಕೊಡ್ರಿ, ಕುಡ್ದ ಹೊಕ್ಕೇನ್ ಕಾಕಾರ.
ನಿಮ್ಮ ಅಪ್ಪಂದು ನಂದು ದೋಸ್ತಿ ಹೆಂಗೆ ಹೇಳ, ಭಾಳ ಮಣಗಂಡು. ಎಂತ ದೋಸ್ತಿ, ಒಂದ್ ಜಗ ಬಿಟ್ಟಿಲ್ಲ, ಒಂದು ಊರು ಬಿಟ್ಟಿಲ್ಲ, ಒಂದು ಜಾತ್ರೆ ಅಂತೂ ತಪ್ಪಸ್ತಿರ್ಕಿಲ್ಲ ನೋಡವ್. ಅಂತ ದೋಸ್ತಿಯೋ ಮನಗಂಡು ಬಿಡಪ್ಪ. ಹೇ, ಅವನ್ ದೋಸ್ತಿ ಸಿಗಾಕ ನಾ ಪುಣ್ಯ ಮಾಡೇನಿ ನೋಡಪ್ಪ. ಆದ್ರೂ ದೇವ್ರ ಕಡೆ ಭಾಳ ಲಗುನ ಹೋಗ್ಬಿಟ್ಟವ್ ನಮ್ಗೆಲ್ಲಾರ್ಗು ಬಿಟ್ಟ.
ಚಾಲು ಆತಪ್ಪ ಒಂದು ಬಾಡ್ಯಾನ ಮಗಂದ. ಸಿಕ್ಕಾಗ ಒಂದ್ಸಲ ಹೇಳಿದ್ದ ಹೇಳ್ತಾನ, ನಿಮ್ಮಪ್ಪ ಹಂಗಿದ್ದು, ನಾವು ಹಿಂಗಿದ್ದು, ಅಲ್ಲಿ ಅಡ್ಡಾಡ್ತಿದ್ವಿ, ಇಲ್ಲಿ ಅಡ್ಡಾಡ್ತಿದ್ವಿ ಅಂತೇಳಿ. ದಾರ್ಯಾಗ ಯಾಕರ ಸಿಕ್ನೋ ಏನೋ ನೋಡು. ಮನಿಗೆ ಬಾರು ಅಂತೇಳಿ ಕರ್ಕೊಂಬಂದ ಚಾಲು ಮಾಡ್ತಾನೀಗ ಬಾಡ್ಯಾನ ಮಗ ಹೋದೊಂದು.
ಹೇಳ್ತೀನಿ ಕೇಳು ನಿಮ್ಮಪ್ಪನ ಕತಿ.
ಹೇಳ್ರಿ ಕಾಕಾರ, ಸಿಕ್ಕಾಗ ಒಂದ್ಸಲ ಅದ ಹೇಳ್ತೀರಿ, ಈಗೂ ಅದ ಹೇಳ್ರಿ, ಕೇಳ್ತೇನಿ. ಸಾಕ್ರಿ ಕಾಕಾರ, ಹೇಳಿದ್ದ ಎಷ್ಟು ಸಲ ಅಂತ ಹೇಳ್ತೀರಿ ಕಾಕಾರ? ಕೇಳಿ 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 ಸಾಕಾತ್ರಿ. ಸಿಕ್ಕಾಗ ಒಂದ್ಸಲ ಅದ ಹೇಳ್ತೀರಿ. ಗೊತ್ತಾತ್ರಿ ನನಗ್, ಗೊತ್ತಾತ ನಿಮ್ದು ಮತ್ತ ನಮ್ಮ ಅಪ್ಪನ ದೋಸ್ತಿ ಗೊತ್ತಾತ್ರಿ. ಭಾಳ ಕುಚಿಕು ಇದ್ರಿ ನೀವು. ಅಲ್ಲಿ ಇಲ್ಲಿ ಅಡ್ಡಾಡ್ತಿದ್ರಿ, ಪಿಕ್ಚರ್ ಹೋಗ್ತಿದ್ರಿ, ಅವ್ರ ಇವ್ರಿಗೆ ನೋಡ್ಕೊಂಡು ಅಡ್ಡಾಡ್ತಿದ್ರಿ, ಜಗಳ ಆಡ್ತಿದ್ರಿ, ಒಂದ ಚಡ್ಯಾಗ ಕಾಲ್ ಹಾಕ್ತಿದ್ರಿ, ಒಂದ ಪ್ಲೇಟ್ಯಾಗ ಊಟ ಮಾಡ್ತಿದ್ರಿ, ಎಲ್ಲ ಗೊತ್ತಾತ್ರಿ ಕಾಕಾರ. ಚಾ ಕೊಟ್ಟು ಬಿಡ್ರಿ, ಕುಡಿದು ಹೋಗ್ಬಿಡ್ತೇನ್ರಿ, ಲೇಟ್ ಆಗತೈತ್ರಿ ಪಾ.
ಏ ಚಾಲ, ಏ ಚಾ ತಂಬಾಲೆ. ಏ ಹಂಗ್ಯಾಕೋಪ, ಹಳೇದೆಲ್ಲ ನೆನಪು ಮಾಡ್ಕೊಂಡ ಹೇಳೋರ್ ಮುಂದೆ ಹೇಳ್ತಿರ್ತೇವಿ, ಅಟ್ಯಾಕ್ ಬೇಜಾರ್ ಮಾಡ್ಕೊಳಕತ್ತಿ? ಇದ್ದಿದ್ದ ಕತಿ ಹೇಳಿನಪ್ಪ ನಿಮ್ಮ ಅಪ್ಪಂದ.
ಎಷ್ಟು ಸಲ ರೀ ಅದ, ಎಷ್ಟು ಸಲ ಅಂತ ಹೇಳ್ತೀರಿ? ಸಿಕ್ಕಾಗ ಒಂದ್ಸಲ ಅದ ಹೇಳ್ತೀರಿಪ್ಪ. ನಾ ಚಲೋ ಸಿಕ್ಕೆ ಬಿಡ್ರಿ ನಿಮ್ಗೆ ರಸ್ತೆದಾಗ, ತಪ್ಪಿಸ್ಕೊಂಡು ಹೋಗಿದ್ರ ಚಲೋ ಆಕಿತ್ತ. ಏನ್ರಿ ಕಾಕಾರ, ಆರಾಮದಿರಿ ಏನ್ರಿ ಅಂತ ಹೇಳಿ ಕೇಳಿದೆ ನೋಡ್ರಿ, ನಂದ ತಪ್ಪ್ರಿ ಅದ. ಅಯ್ಯೋ.
ಅಷ್ಟ್ಯಾಕ್ ಬೇಜಾರಾಗತ್ತೀವೋ ತಮ್ಮ, ಸ್ವಲ್ಪ ಹೇಳ್ಯಾನ, ಇನ್ನೂ ಸ್ವಲ್ಪ ಉಳ್ದೈತಿ.
ಬ್ಯಾಡ್ರಿ ಕಾಕಾರ, ನಮ್ಮ ಅಪ್ಪನ ಕತ್ತಿ ಬ್ಯಾಡ್ರಿ ನನ್ನ ಕಡೆ ಹೇಳುದ ಬ್ಯಾಡ್ರಿ, ಮುಗಿಸಿ ಬಿಡ್ರಿ. ನಮ್ಮ ಅಪ್ಪ ಸತ್ತ 5 ವರ್ಷ ಆತ್ರಿ. ಅವ ಇನ್ನೊಂದ್ಸಲ ಹುಟ್ಟಿ ಬರ್ತಾನ ನೋಡ್ರಿ, ಅವನ ಕಡೆ ಹೇಳುವಂತ್ರಿ, ನಾವ್ ಹಿಂಗಿದ್ವಿ ಹಂಗಿದ್ವಿ ಅಂತೇಳಿ. ನನ್ನ ಕಡೆ ಹೇಳೋದು ಬ್ಯಾಡ್ರಿಪ್ಪ, ನಿಮಗೆ ಕಾಲು ಮುಗಿತೇನ್ರಿ, ಮುಗಿಸಿ ಬಿಡ್ರಿ ಕಾಕಾರ. ಕೇಳಿ ಕೇಳಿ ಸಾಕಾದ್ರಿಪ್ಪ. ಚಾ ಕೊಡ್ರಿ, ಚಾ ಕುಡ್ದು ಹೊಕ್ಕೇನ್ರಿ ಕಾಕಾರ.
ಚಾಲ ಚಾ ತರ ತಂತಡಿ. ಏ ಚಾ ತಂಬಾಲೆ.
ತಗೋರಿ ಅಂಕಲ್ ಚಾ.
ಏ, ಇವತ್ತ ತಂದೆ ಅಲ್ಪ ಚಾ.
ಟೋಸ್ಟ್ ತಗೋರಿ ಅಂಕಲ್.
ಟೋಸ್ಟ್?
ಹಾಂ, ತಗೋರಿ ಅಂಕಲ್, ತಗೋ ಅಜ್ಜ ಚಾ. ಹ್ಞೂ.
ಏನು ಕಡ್ದಿದ್ದೈತಲ್ಲೋ ಟೋಸ್ಟ್?
ಇಲ್ರಿ ಅಂಕಲ್, ನಾನ ತಿನ್ನತೀನಿ ಒಳಗೆ. ಅಜ್ಜ ಚಾ ತೊಂಬ ಅಂದಾಗ ಈಗ ಹೊರಗಿನವ್ರಿಗೆ ಹಂಗೆ ಕಳ್ಸಾಕ್ ಬರಲ್ಲ ಅಂತ ಹೇಳಿ ಇಟ್ಕೊಂಡ್ ಬಂದ್ಬಿಟ್ಟಾರಿ.
ಅಲ್ಲೋ, ತಿಂದಿಟ್ಟು ಟೋಸ್ಟ್ ಕೊಡ್ತಾರೆ ಯಾರ ಬಂದವ್ರಿಗೆ? ತಿನ್ಬೇಕಿಲ್ಲೋ, ಪೂರಾ ತಿನ್ಬೇಕಿಲ್ಲ? ಎದಕ್ಕರ ತಂದಿದನ?
ಇನ್ನೂ ಸ್ವಲ್ಪ ಇತ್ರಿ ಅದು ತಿನ್ನೋದು, ತಿಂದೇ ಬಿಡ್ತೇನೆ ತಡ್ರಿ. ಹ್ಞೂ, ತಗೋರಿ.
ಕಾಕಾರ, ನಾ ಬರ್ತೇನ್ರಿ, ಲೇಟ್ ಆಗತ್ತೈತ್ ನನಗೆ. ಮತ್ತೊಂದ್ಸಲ ಬರ್ತೇನಂತೀರಿ ನಾನು. ಮತ್ತೊಂದ್ಸಲ ಬಂದ ಚಾ ಗೀ ಕುಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗ್ತೇನ್ರಿ. ಫ್ಯಾಮ್ಲಿಗೆ ಕರ್ಕೊಂಡ್ ಬರ್ತೇನಂತೀರಿ. ಬರ್ತೇನೆ ತೋರ್ ನಾನು.
ಏ, ಏನ್ ಹುಡುಗಿ ಕೂಡಿ ಮೆಸೇಜ್ ಮಾಡತ್ತಿಲ್ಲ? ಗೇಮ್ ಹಚ್ಚಲೆ.
ಸುಮ್ಕುಂದ್ರೆ ನಿಂಗೆ ಗೊತ್ತಾಗಿಲ್ಲದೆ.
ಯಪ್ಪ, ಭಾಳ ಕೆಟ್ಟ ತಲಿ ತಿಂದಪ್ಪ ಕಾಕ. ಹೇಳಿದ್ದ ಹೇಳ್ತಾನ 10 ಸಲ, ನಿಮ್ಮಪ್ಪ ಹಂಗಿದ್ದ ಹಿಂಗಿದ್ದ ಅಂತೇಳಿ. ತಲಿ ಚಿಟ್ಟ ಹಿಡಿತೋಡ್ ಇದರ ಅವನು. ಕಲ್ಲವ್ವ, ಊಟಕ್ಕೆ ಕೊಡ, ಹೊಟ್ಟೆ ಹಸ್ವಾಗೈತಿ.
ಅಪ್ಪ, ಅವ್ವ ಬಾಜು ಮನಿಗೆ ಹೋಗ್ಯಾಳ.
ಬಾಜು ಮನಿಗೆ ಹೋಗ್ಯಾಳ?
ಹಾ.
ಅಯ್ಯೋ, ದಿನ ಇದಾಗೈತ್ ಹೇಗಿದ, ದಿನ ಇದಾಗೈತ್ ನೋಡಿಕಿದ. ಇಲ್ಲಿ ಹೊಟ್ಟೆ ಹಸ್ವಾಗೈತೆ ನನಗೆ, ಬಾಜು ಮನಿಗೆ ಹೋಗ್ಯಾಳ ಏನಕ್ಕಿ ಮತ್ತೆ?
ಹಾ.
ನೀವು ಊಟ ಮಾಡಿಲ್ಲ ಇನ್ನು?
ಇನ್ನೂ ಮಾಡಿಲ್ಲ ನಾವು.
ಬರ್ಲಿ ತಡಿ, ಆಕಿಗೆ ಐತಿ, ಆಕಿಗೆ ಬರಬ್ಬರಿ ಮಾಡ್ತೀನಿ ಇವತ್ತು. ಬರ್ಲಿ ಆಕಿ, ಬಾಜು ಮನಿಗೆ ಹೋಗ್ತಾಳ 10 ಸಲ, ಬರಬ್ಬರಿ ಮಾಡ್ತೀನಿ.
ಏ, ಕೈ ತಕೋರು, ಊಟಕ್ಕೆ ಹಚ್ಕೊಡ್ತಾನಂತ.
ಮೇಡಮ್ ಬಂದ್ರ, ಏ ಚಪ್ಪಾಳೆ ಹೊಡೀರಿ ಮೇಡಮಿಗೆ. ಎಲ್ಲ ಊರ್ ಸುದ್ದಿ ಮಾತಾಡ್ ಬಂದಾರ ಅವ್ರ, ದೊಡ್ಡ ಸಾಧನೆ ಮಾಡಿ ಬಂದಾರ, ಚಪ್ಪಾಳೆ ಹೊಡೀರಿ ಅವ್ರಿಗೆ.
ಏರಿ, ಕದ ಯಾಕೆ ಹಾಕಕತ್ತೀರಿ?
ನಿನಗ ಬುದ್ಧಿ ಐತಿಲ್ಲ ಅಂತ ಹೇಳಿ. ಬುದ್ಧಿ ಎಲ್ಲಿ ಇಟ್ಟಿ ನೀನ? ಹೊಟ್ಟಿಗೆ ಅನ್ನ ತಿಂತೀಯೋ ಏನ್ ತಿಂತೀಯ ನೀನ? ಇಲ್ಲಿ ಹೊಟ್ಟೆ ಹಸುವಾಗ ನಮ್ಮ ಅವರು ಊಟ ಮಾಡಿಲ್ಲ ಅಂತ ಹಂಗ ಕೂತಾರ ಅವ್ರು ಬಾಡ್ಯಾನ ಮಕ್ಕಳ. ನೀ ಹೋಗಿ ಊರ್ ಸುದ್ದಿ ಮಾತಾಡಕ್ ಹೋಗ್ಬಿಡಲ್ಲ, ಆಜು ಬಾಜು ಕುಂತ ಅಕ್ಕಾರ ಹಂಗಾತ್ರಿ ಅಕ್ಕಾರ ಹಿಂಗಾತ್ರಿ ಅಂತೇಳಿ ಮಾತಾಡ್ಕೊಂಡ್ ಕುಂತು ಬಿಡ್ರಿ ನೀವು ಇಬ್ರು.
ನೀವ್ಯಾಕೆ ಇಷ್ಟು ಒದ್ರಾಡಕತ್ತೀರಿ ಈಗ? ನೀವು ಮನ್ಯಾಗ ಇರಕ್ಕಿಲ್ಲಲ್ರಿ, ಅದಕ್ಕ ನಾನು ಹೊರ ಹೋಗಿದ್ದೆ. ಮತ್ ಮನ್ಯಾಗ ಏನ್ ಕೆಲಸ ಹೇಳ್ರಿ ನನಗ? ಎಲ್ಲ ಒಗ್ಯಾನ ಹೋಗದ್ ಬಾಂಡೆ ತಿಕ್ಕರ್ ಕಸ ಹೊಡೆದ್ ನೆಲ ಒರೆಸಿ ಅಡ್ಗೆ ಎಲ್ಲ ಮಾಡಿ ಇಟ್ಕರ್ ಹೊರ ಹೋಗಿದ್ದೆ. ಮತ್ ಊಟಕ್ಕೆ ಹಚ್ಕೊಡ್ಬೇಕಂದ್ರ ನೀವ್ ಇರಕ್ಕಿಲ್ಲಲ್ಲ, ನೀವ್ ಬಂದ್ಮೇಲೆ ಉಂಡ್ರ ಅಂತಂದಕ್ಯಾರ ಹೋಗಿದ್ದೀರಿ ಅಷ್ಟ.
ನಾ ಬರ್ತೇನಂತೇಳಿ ಗೊತ್ತಿತ್ತಿಲ್ಲ ನಿನಗೆ.
ಹೋಗೋರಿ.
ಇವ್ರು ಬರ್ತಾರಪ್ಪ, ಇವ್ರಿಗೆ ಅನ್ನ ಸಾರು ಹಾಕಿ ಕೊಡ್ಬೇಕಂತೇಳಿ ಗೊತ್ತಿತ್ತಿಲ್ಲ ನಿನಗೆ.
ನೀವ್ ಇರಾಕಿಲ್ಲಲ್ರಿ, ಹೊರಗ್ ಹೋಗಿದ್ರಲ್ಲ ಅದಕ್ಕೆ ಹೋಗೇನ್ರಿ.
ನಾ ಹೊರಗೆ ಹೋದ್ರ ನೀನು ಹೊರಗೆ ಹೋಗ್ಬಿಡಾಕ? ಹಾ.
ದಿನ ದಿನ ಇದಾಗೈತಿ ಈಗ. ಎಷ್ಟು ಹೇಳಿದ್ರು ಅಷ್ಟೇ. ಇನ್ನೊಂದ್ಸಲ ಹೋಗ, ಅವಾಗ ಮಾಡ್ತೇನೆ ನಿನಗೆ. ಅವ್ರ ಮನೆ ಮುಂದೆ ಬಂದು ಹೋಗ್ಕೋತೇನೆ ನಿನ್ನ ಹೆಸರ ಮೇಲೆ ನೋಡಂತೀನಿ ಬೇಕಂದ್ರೆ.
ರೀ, ನಾ ಏನ್ ಮಾತಾಡಿ ಅನ್ನೋದರ ಕೇಳ್ರಲ್ಲ ಸ್ವಲ್ಪ.
ಹ್ಞೂ, ಹೇಳ, ಏನೇನು ಮಾತಾಡಿದ್ರಿ?
ಹೇಳ್ರಿ.
ಹಾಂ.
ಅದ್ರಿ, ಈ ಐತಾರ ದಿನ ರೀ ನಿರ್ಮಲಕ್ಕನ್ ಮಗಳಿಗೆ ಹಣ್ಣು ಹಾಕ್ತಾರಂತ್ರಿ. ಆ ಹುಡುಗಿದು ಗಟ್ಟಿ ಆತ್ರಿ, ಭಾಳ ಚಲೋ ರೀ.
ಹಾಂ ಹಾಂ.
ಮತ್ತ ಆ ಒಳ್ಳೆ ರೀ ಪೊಲೀಸ್ ಅದಾನಂತ್ರಿ.
ಅಯ್ಯೋ ಅಯ್ಯೋ, ಚಲೋ ಆತು ಬಿಡ.
ಯವ್ವ, ನಸೀಬ್ ನೋಡ್ರಿ ಈಕಿದು ಎಷ್ಟು ಚಲೋ ಐತ್ರಿ ಹಣೆ ಬರ.
ಹ್ಞೂ, ಭಾಳ ಚಲೋ ಐತಕ್ಕೆ ಹಣೆ ಬರ.
ಹಾ, ಭಾಳ ಚಲೋ ಐತ್ರಿ, ಭಾಳ ಖುಷಿ ಆತ್ರಿ.
ಒಟ್ಟು ಚಲೋ ಆದ್ರೆ ಸಾಕು, ಖುಷಿ ಇದ್ರೆ ಸಾಕು.
ಹಾ ರೀ, ಮತ್ ಇನ್ನೊಂದ್ ಕೇಳ್ರಿ ಇಲ್ಲಿ.
ಹಾಂ,
ಅದ್ರಿ ಕೇಸ್ ಆತೈತಲ್ರಿ ಧಾರಾವಾಹಿ ಒಳಗ, ಮೊನ್ನೆ ಹಾಕಿದ್ರಲ್ರಿ 8:30ಗೆ.
ಹೌದು ಹೌದು ಹೌದು. ಹಾಂ
ಅದಿನ್ನೇನಪ್ಪ ಆಕಿ ಗೆಲ್ತಾಳ ಅನ್ಬೇಕು, ಅಷ್ಟ್ರಾಗ ಸೋತ್ ಬಿಟ್ಟಳ್ರಿ.
ಹಾಂ, ಸೋತು ಬಿಟ್ಲ?
ಸೋತಳ್ರಿ ಆಕಿ.
ಹಾಂ ಹಾಂ
ಮತ್ತ ಸೋತ್ ಮೇಲೆ ಇನ್ನೂ ಒಂದೇನೋ ಟ್ವಿಸ್ಟ್ ಇತ್ರಿ ಅದ.
ಹಾಂ ಹಾಂ,
ಆಕಿ ಏ ಅಂತ ಅಂದ್ರಿ. ಅಷ್ಟಕ್ಕನ ಬಂದ ಬಂದ ಆಗಿ ಹೋತ್ರಿ. ಮುಂದ್ ಏನ್?
ಮುಗಿಸಿಬಿಟ್ರ. ಮತ್ತೆ ನೆಕ್ಸ್ಟ್ ಎಪಿಸೋಡಿಗೆ ನಾಳೆ ಈಗ
ಹಾ, ನಾಳೆ ಹೇಳ್ತಾನಂದರಿ. ಅದೇ
ಎ ದಿಂತ್ರನ ಚಾಲು ಆಕೇತೋ ಏನ್ ಬಿ ದಿಂತ್ರ ಚಾಲು ಆಕೇತಿ ಈಗ ಅದನ್ನ?
ಗೊತ್ತಿಲ್ರಿ. ಏ ಅಂತ ಅಂದಳ್ರಿ ಆಕಿ.
ಅವ್ರು ದಿನ ಹಂಗ, ದಿನ ಏನಾರ ಒಂದು ಟಿಸ್ಟ್ ಇಟ್ಕೊಂತ ಹೋಗ್ತಾರ ಅವ್ರ. ಅಯ್ಯೋ ಏನ ಆಕೇತಿ ಏನ ಆಕೇತಿ ಅಂತಿರ್ತಾರ, ಮುಗಿಸಿ ಬಿಡ್ತಾರ. ನೀವು ಅದನ್ನ ಮಾತಾಡ್ಕೊಂಡ್ ಕುಂದರ್ರಿ ದಿನ.
ಅದೇನ ರೀ, ಅದ್ ಏನಾಗ್ಬೋದು ಅದ್ ನೀವ್ ಹೇಳ್ರಿ.
ಹಾಂ, ಏನಾಕೈತಿ ದೇವ್ರಿಗೆ ಗೊತ್ತ, ಅವ್ರಿಗೆ ಗೊತ್ತಿರೋದಿಲ್ಲ ಅದು ಏನಾಕೇತ ಅಂತೇಳಿ. ಬರೇ ನಿಮಗೆ ಹೆಣ್ಮಕ್ಳಿಗೆ ಏನಾಕೇತಿ ಏನಾಕೇತಿ ಅಂತೇಳಿ ಟಿವಿ ಮುಂದೆ ಕುಂದಿರ್ಲಿಪ್ಪ ಅಂತೇಳಿ ಹಂಗೆ ಮಾಡ್ತಾರ ಅವ್ರ. ನನಗೆ ಊಟಕ್ಕೆ ಕೊಡ, ಊಟಕ್ಕೆ ಕೊಡ, ಹೊಟ್ಟೆ ಸಾಗೈತಿ ಊಟಕ್ಕೆ ಕೊಡ, ಅದೆಲ್ಲ ಬಿಡು, ಫಾಲ್ತು ಮಾತು ಬಿಡವ್ವ.
ರೀ, ನೀವು ಅವಾಜ್ ಕಡಿಮೆ ಮಾಡ್ರಿ. ಆಜು ಬಾಜು ಬಂದ್ ಬಂದ್ ನಮ್ ಬಗಲ್ ಮುಂದೆ ನಿಂದಿರ್ತಾರ. ಆಮೇಲೆ ಒಂದ್ ಸ್ವಲ್ಪ ಹಗರ್ ಮಾತಾಡ್ರಿ.
ಹಾಂ, ಹೋಗಿ.
ಅರೇ, ಊಟಕ್ಕೆ ಹಾಕಿ ಕೊಟ್ಕರಿ. ಆಮೇಲೆ ಒಂದ್ ಸ್ವಲ್ಪ ಉಳ್ದೈತ್ರಿ ಮಾತಾಡೋದು.
ಹೌದಾ?
ಮುಂದಿನ ವಾರ ಹೊಸ ಧಾರಾವಾಹಿ ಬರತ್ತೈತಂತ್ರಿ, ಅದ್ರ ಬಗ್ಗೆ ಮಾತಾಡ್ತೇವ್ರಿ. ಊಟಕ್ಕೆ ಹಚ್ಕೊಂಡ್ ಬರ್ತೀನಿ ತಡ್ರಿ ನೀವು.
ನಾನು ಬರ್ತೇನೆ ತಗೋ. ಹೋಗ, ಮಾಡ್ತೇನೆ ಬಬ್ಬರಿ. ನೀವೇನೆ ಹಾಕೊಂಡ್ ತಿನ್ನಾಕ ಬರುದಿಲ್ಲ, ಹಾಕೊಂಡ್ ತಿನ್ನಾಕ ಬರುದಿಲ್ಲ. ನಿಮ್ಮ ಅವ್ವ ಬಂದ ಕೊಡ್ಬೇಕು ನಿಮಗೆ ಊಟ. ಹಾಂ, ಎಲ್ಲ ಇರ್ತೈತಿ ಅಡ್ಗೆ ಮನ್ಯಾಗ ಹೋಗಿ ಹಾಕೊಂಡ್ ತಿನ್ಬೇಕಪ್ಪ. ಅದನ್ನ ಬಿಟ್ಟು ಫೋನ್ಯಾಗ ಹಾಕಿ ಬಿಡ್ತಾರೆ ಇವ್ರು, ಫೋನಿನ ಮುಕ್ಕಳ್ಯಾಗ ಹಾಕಿ ಕುಂತು ಬಿಡ್ತಾರೆ ಇವ್ರು.
ಅಪ್ಪ, ಹಂಗ ಮ್ಯಾಗ್ ಕುಂದ್ರಬಾರ್ದ ಊಟ ಮಾಡುವಾಗ, ಹೊಟ್ಟಿಗೆ ಹತ್ತುದಿಲ್ಲ ಅದ.
ಇಷ್ಟು ಚಲೋ ಬುದ್ಧಿ ಎಲ್ಲಿಂತ್ರ ಬಂತಲೇ ನಿನಗ? ಏ ತಳ ಕುಂದರ್ಲಿ, ಹೌದ, ಮ್ಯಾಲ್ ಕುಂತ್ ತಿಂದ್ರ ಹೊಟ್ಟಿಗೆ ಹತ್ತುದಿಲ್ಲ, ತಳ ಕುಂದ್ರ ಬಾಡ್ಯಾನಿಕೆ.
ಆತಪ್ಪ.
ನಮಗ ತಳ ಕುಂದರ್ಸಿ ತಾನ್ ಮ್ಯಾಲ ಹೋಗಿ ಕುಂತ. ಪ್ಲೇಟ್ ಇಡಲಿ ಅಲ್ಲಿ.
ಎದಕ್ಕಪ್ಪ?
ತಾಯಿ ಹೇಳ್ತೇನೆ ತಾಯಿ. ಕುಂದ್ರ.
ಅಪ್ಪ, ಕ್ಯಾರಂ ಬೋರ್ಡ್ ತರು ನಂದಿದ್ದಿ, ಇನ್ನೂ ಮಟ ತಂದೆ ಇಲ್ಲ. ನಾವು ಊಟ ಮಾಡಿ ಹೋಗುನಲ್ಲಿ ತರಾಕ.
ಪಟ್ ಪಟ್ ಊಟ ಮಾಡ್ರಿ, ಹೋಗಿ ತರುಣಂತ.
ಆತಪ್ಪ.
ಇವತ್ತು ಫುಲ್ ಕ್ಯಾರಮ್ ಬೋರ್ಡ್ ಆಡುದು, ಫುಲ್ ಅಂದ್ರೆ ಫುಲ್.
ಕೇಳ್ರಲ್ಲ ಇಲ್ಲ ಇಬ್ರು, ಕ್ಯಾರಂ ಬೋರ್ಡ್ ಕೊಡಸ್ ಕೊಡಸ್ ಅಂತೇಳಿ ಬೆನ್ನ ಹತ್ತಿದ್ರಿ ಅಂತೇಳಿ ಕ್ಯಾರಂ ಬೋರ್ಡ್ ಕೊಡಿಸಿದೆ.
ಅಪ್ಪ.
ನೀವ್ ಇಬ್ರು ಆಡ್ಬೇಕನ್ನ ತಮ್ಮ, ಬ್ಯಾರೆ ಮಂದಿ ಮಕ್ಳಿಗೆ ಕರ್ಕೊಂಡು ಆಡಿದ್ರಿಪ್ಪ ಅಂದ್ರ ಬೀಳ್ತಾವ ಮತ್ತೆ ನಿಮ್ ಪಟಾಕ್ಷಿ.
ಇಬ್ರ ಆಡಕ್ ಬರಂಗಿಲ್ಲಪ್ಪ, ಅದೇ ನಾಲ್ಕು ಮಂದಿ ಆಡ್ಬೇಕು ಅದಕ್ಕೆ.
ಏನ್ ಇಬ್ರು ಆಡಾಕ್ ಬಿಡುದಿಲ್ಲ? ಏನ್ ಇಬ್ರು ಆಡಾಕ್ ಬಿಡುದಿಲ್ಲ? ಮತ್ತ ಅಲ್ಲಿ ಅಂಗಡ್ಯಾಗ ಹೇಳ್ಬೇಕಿಲ್ಲ, ಇಬ್ರು ಆಡುದ್ ತಗೋತಿದ್ವಿ.
ಅಪ್ಪ, ನಾಲ್ಕು ಮಂದಿ ಆಡಿದ್ರ ಮಜಾ ಬರುದದ, ಇಲ್ಲಂದ್ರ ಬರುದಿಲ್ಲ.
ಮಜಾ ಬರ್ತೈತಪ್ಪ ಅದೇ.
ನಾವ್ ರೊಕ್ಕ ಬಡ ಮಂದಿ ಮಕ್ಳಿಗೆ ಆಡ್ಸುದೇನ? ಹಾ, ಇಬ್ರು ಆಡುದ. ನಾ ಏನ್ ಹೇಳಾಕತ್ತೀನಿ, ನೀನು ಇವ್ ಅಟ್ಟ ಆಡುದ, ಬ್ಯಾರೆದವ್ರಿಗೆ ಕರ್ಕೊಳ್ಳುವಂಗಿಲ್ಲ.
ಮಜಾ ಬರಂಗಿಲ್ಲಪ್ಪ ಅದೇ.
ಮಜಾ ಬರುದಿಲ್ಲ ಅಂದ್ರ ನಾವ್ ಖಾಲಿ ಇದ್ದಾಗ ನಾನು ನಿಮ್ಮ ಅವ್ವ ಆಡ್ತೇವ್ ನಿಮ್ ಕೂಡ, ಅವಾಗ ಮಜಾ ಬರ್ತೈತಿಲ್ಲ?
ಮತ್ ನೀವು ಕೆಲ್ಸಕ್ಕೆ ಹೋದಾಗ ನಾವೇನ್ ಮಾಡುದು?
ಇಬ್ರು ಆಡ್ರಿ ಅವಾಗ.
ಏ ಹೋಗಪ್ಪ, ಮಜಾ ಬರುದಿಲ್ಲ ಅಂತ ಹೇಳತ್ತೇನಿಲ್ಲ ನಿನಗೆ.
ಏ
ಹೌದಪ್ಪ ಮತ್ತೆ.
ಸುಮ್ಮನೆ ರೊಕ್ಕ ಬಿಡ್ದಿಲ್ಲ, ಮಂದಿ ಮಕ್ಳಿಗೆ ಆಡ್ಸುದ ತಾಲೆಲ್ಲ ಕ್ಯಾರಂ ಬೋರ್ಡ್ ಅದ.
ಅಪ್ಪ.
ಈಗ ಲಾಸ್ಟ್ ಟೈಮ್ ಕೇಳಾಕತ್ತೀನಿ, ನೀವು ಇಬ್ರ ಆಡ್ತಿರಿಲ್ಲ ಅಣ್ಣ ತಮ್ಮ ಸೇರಿ?
ಇಲ್ಲಪ್ಪ, ಮಜಾ ಬರುದಿಲ್ಲಪ್ಪ ಅದ.
ಮಜಾ ಬರುದಿಲ್ಲ ಅಂದ್ರೆ ಹೆಂಗಲಿ? ನಾವು ರೊಕ್ಕ ಕೊಟ್ಟು ತಂದ ಮಂದಿ ಮಕ್ಳಿಗೆ ಆಡ್ಸುದೇನ? ಹಾ, ಮೊದ್ಲ ಹೇಳ್ಬೇಕಿಲ್ಲ ಅಲ್ಲ ಅಂಗಡ್ಯಾಗ ಇಬ್ರ ಆಡು ತಗೋತಿದ್ವಿ ಇಲ್ಲ?
ಅಪ್ಪ, ಇಬ್ರು ಆಡುದ್ ಮಾಡೇ ಇಲ್ಲ, ಅವ್ರ ತಯಾರ ಮಾಡಿಲ್ಲ. ನೀನೇ ತಯಾರು ಮಾಡ್ಬೇಕು ನೋಡಿ ಈಗ ಇಬ್ರು ಆಡುದು.
ಅಂದ್ರ ಮಂದಿ ಮಕ್ಕಳಿಗೆ ಆಡ್ಸುದ ಇದ್ರಾಗ.
ಅಪ್ಪ.
ಏನಾತ್ರಿ ಅಣ್ಣಾರ್ ನಿಮ್ ಜಗಳ ಅದ?
ಅಲ್ರಿ, ಇವ್ರು ಅದಾರಲ್ಲ ನನ್ನ ಮಕ್ಕಳು, ಕ್ಯಾರಂ ಬೋರ್ಡ್ ಕೊಡಸಪ್ಪ ಕ್ಯಾರಂ ಬೋರ್ಡ್ ಕೊಡಸಪ್ಪ ಅಂತೇಳಿ ಹಠ ಹಿಡಿದಿದ್ದಕ್ಕೆ ಕ್ಯಾರಂ ಬೋರ್ಡ್ ಕೊಡಿಸಿದೆ ರೀ.
ಹಾ. ಹಾ ರೀ.
ಇಬ್ರು ಅಣ್ಣ ತಮ್ಮ ಸೇರಿ ಆಡ್ಬೇಕಿಲ್ರಿ ಇವ್ರ?
ಹಾ.
ಮಂದಿ ಮಕ್ಳಿಗೆ ಕರ್ಕೊಂಡು ಆಡ್ತಾರಂತ್ರಿ. ಇದ್ ಹೆಂಗ್ ಹೇಳ್ರಿ? ನಾವು ರೊಕ್ಕ ಬಡದ್ ತಂದ ಮಂದಿ ಮಕ್ಳಿಗೆ ಆಡ್ಸುದಂದ್ರೆ ಹೆಂಗ್ ಹೇಳ್ರಿ ನೀವು?
ಅಲ್ರಿ ಅಣ್ಣಾರ, ಆಡ್ಲಿ ಬಿಡ್ರಿ, ಒಂದ್ ನಾಲ್ಕು ಮಂದಿ ಸೇರಿ ಆಡ್ತಾರ, ಅದ್ರಾಗ ಏನೈತ್ರಿ? ಆಡಿದ್ರ ಅವ್ರ ಆಡ್ತಾರಲ್ರಿ, ಮತ್ತೆ ಯಾರು ಆಡ್ತಾರೇನ್ರಿ?
ಮ್ಯಾಲೆ ಹೇಳೇನಿ, ಮ್ಯಾಲೆ ಹೇಳ, ನಡಿ ಮನೆಗೆ.
ಯಾಕ್ರಿ ಅಣ್ಣಾರ?
ಮಗನ ಬುದ್ಧಿ ಮಾತು ಹೇಳಂತ ಕರ್ಕೊಂಬಂದ್ರ ಆಡ್ಲಿ ಬಿಡಂತೇನ ಮಂದಿ ಮಕ್ಕಳು ಎಲ್ಲಾರು ಸೇರಿ? ಎದ್ರ ನಡೀರ.
ಅಲ್ರಿ, ಬುದ್ಧಿ ಮಾತ ಹೇಳತ್ತೀನಲ್ರಿ ಅಣ್ಣಾರ.
ನಡಿ ಎದ್ರ. ನಿನ್ನ ಮಗನ್ ಸಾಯಂಕಾಲ ನಮ್ಮ ಹುಡುಗರಿಗೆ ಆಡಾಕ್ ಕೊಡ್ತೇನೆ, ನೀ ಮುಟ್ಟಾಕು ಕೊಡುದಿಲ್ಲಪ್ಪ.
ನಾ ಎದಕ್ ಕೊಳ್ಳಿರಿ ಮಂದಿ ಮಕ್ಕಳಿಗೆ ಆಡಾಕ ಸಾಯಂಕಾಲ?
ಮತ್ತ ನಡಿ, ಮತ್ತ ನಾವ್ ಎದಕ್ ಕೊಡುದು ಕ್ಯಾರಂ ಬೋರ್ಡ್ ಆಡಾಕೆ?
ಹೋಗ್ಕೇನ್ ಬಿಡ್ರಿ, ಹಂಗೆ ತಿರ್ಮಿರಿ ಮಾಡತ್ತೀರಿ ನೀವೇ.
ನಡಿ.
ಬುದ್ಧಿ ಮಾತು ಹೇಳ್ತಾನಪ್ಪ ಅಂತೇಳಿ ಕರೆದ್ರೆ ಆಡ್ಲಿ ಬಿಡ್ರಿ, ಮಂದಿ ಮಕ್ಕಳು ಎಲ್ಲರೂ ಸೇರಿ ಆಡ್ಲಿ ಅಂತಾನ. ಎಲ್ಲೆಲ್ಲಿಂತ್ರ ಬರ್ತೀರಿಪ್ಪ, ಎಂತೆಂತಾರು ಕುಡೀರಿ.
ಅಲ್ರಿ, ಹುಡುಗರ ಅಂದ್ಮೇಲೆ ಎಲ್ಲಾರು ಕೂಡ ಆಟ ಆಡಾರನ, ನೀವ್ ಇಬ್ರ ಆಡ್ರಿ, ಯಾರನ್ನು ಕರ್ಕೊಂಡ್ ಆಡ್ಬೇಡ ಅಂದ್ರ ಹೆಂಗ್ರಿ ಅದ?
ಅದನ್ನ ರೊಕ್ಕ ಕೊಟ್ಟು ತಂದಿದ್ದೈತ್ ನಾವ, ಖಾಲಿ ಪುಕ್ಷಟ್ಟಿ ಕೊಟ್ಟಿಲ್ಲ ನಮ್ಗೆ ಯಾರು ಅದನ್ನ ಮಂದಿ ಮಕ್ಕಳಿಗೆ ಆಡಾಕ್ ನಾವ.
ಆಟ ಆಡಕ್ ಮತ್ ರೊಕ್ಕ ಕೊಟ್ಟು ತರ್ತಾರ, ಯಾರ ಹಂಗ ತರ್ತಾರೇನ್ರಿ?
ಅಲ್ಲ, ನೀ ಹಿಂಗೆ ಹೇಳಾಕತ್ತಿ, ಈಗ ನಿನ್ನ ಕಿವ್ಯಾಗಿನ್ನು ಬಂಗಾರದ್ದು ಅದಾವಲ್ಲ, ಅದು ಬ್ಯಾರೆ ಹೆಣ್ಮಕ್ಳಿಗೆ ಹಾಕೊಳಕ್ ಕೊಟ್ಟು ಬಿಡುನಲ್ಲ, ಅವರು ಹಾಕೊಂಡು ಅಡ್ಡಾಡ್ತಾರೆ.
ಅದೇಂಗಕ್ಕದ್ರಿ? ನಾ ನಿಮ್ ಜೋಡಿ ಹೊಡೆದಾಡಿ ಬಡ್ದಾಡಿ ಕಷ್ಟ ಪಟ್ಕಾರ ಮಾಡಿಸ್ಕೊಂಡ ಅವನ ಅವನೇ ಮಂದಿ ಹಂಗ್ ಮಾಡ್ಕೊಂಡ್ ಕೊಡಕತ್ರಿ.
ಮತ್ತ ಅದು ಹೆಂಗ್ ಕೊಡಾಕ್ ಬರ್ತೈತಿ? ಮಂದಿ ಮಕ್ಕಳಿಗೆ ಕರ್ಕೊಂಡು ಆಡಿದ್ರೆ ಮತ್ತೆ ನನಗೆ ಸಂಕಟ ಆಗುದಿಲ್ಲ?
ಅದೇ
ರೊಕ್ಕ ಕೊಟ್ಟು ನಾವು ತಂದೆ ಅಂದ್ರೆ ನಮಗೆ ಸಂಕಟ ಆಗುದಿಲ್ಲ? ಮಂದಿ ಮಕ್ಳು ಆಡಾಕತ್ತಾರಲ್ಲಪ್ಪ, ನಾವು ರೊಕ್ಕ ಕೊಟ್ಟು ತಂದೇವಿ, ಇವ್ರು ಆಡಾಕತ್ತಾರಲ್ಲಪ್ಪ ಬಾಡ್ಯಾನ ಮಕ್ಕಳು ಅಂತೇಳಿ ನಮಗೂ ಹೊಟ್ಟೆ ಕಲಸ್ದಂಗ ಆಗುದಿಲ್ಲ?
ನೀವ್ ಇಷ್ಟ ಕುದ್ರಾಕತ್ತೀರಿ, ಅದ್ ಬರೀ ಆಟ ಆಡೋ ಸಾಮಾನ್ ಐತ್ರಿ.
ಆಡುದಿದ್ರ ಅವ್ರಿಬ್ರ ಆಡ್ಲಿ, ಇಲ್ಲಾಂದ್ರ ಅದನ್ನ ಮುರಿದ ಒಲ್ಯಾಗ ಹಾಕಿ ಸುಟ್ಟ ನೀರ್ ಬಿಸಿ ಮಾಡ್ಕೊಂಡು ಜಾಕ ಮಾಡ್ಕೊಂಡ್ ಬಿಡೋಣ ನೋಡ. ಮತ್ತೆ ಹಾಗಾದ್ರೆ ಮತ್ತೆ
ಬ್ಯಾಡಪ್ಪ, ಹಂಗ ಮಾಡಕ್ ಹೋಗ್ಬೇಡ. ಆಡ್ತೇವ್ ತಗೋ, ಇಬ್ರ ಆಡ್ತೇವಿ.
ಹೇಳವ್ರಿಗೆ, ಇಲ್ಲಾಂದ್ರ ನೋಡ ಮತ್ತೆ ನಿನ್ನ ಬಂಗಾರದ ಕಿವ್ಯಾಗಿನ್ನು ಅವ್ರ ಇವ್ರಿಗೆ ಹಾಕೊಳಕ್ ಕೊಡೋಣ, ಅದು ಮಂದಿ ಮಕ್ಕಳಿಗೆ ಆಡಾಕ್ ಕೊಡೋಣ ಅಂತ ಕ್ಯಾರಮ್ ಬೋರ್ಡ್ ಆಟ ಮಾಡೋನ್ ತಗೋ.
ಆತಳ್ರಿ, ಹೇಳು ತಿಳಿತಿಲ್ರಲ್ಲ ನಿಮ್ಗ. ನೀವಿಬ್ರ ಆಡ್ರಿ, ಬ್ಯಾರೆ ಯಾರನ್ನು ಕರ್ಕೊಂಡ್ ಆಡಕ್ ಹೋಗ್ಬೇಡ್ರಿ, ಯಾರನ್ನು ಕರ್ಕೊಂಡ್ ಆಡಕ್ ಹೋಗ್ಬೇಡ್ರಿ. ನಾ ಹೇಳ್ತೀನಲ್ರಿ, ಅವ್ರ ಏನಾರ ಬ್ಯಾರ್ದಾರ ಏನಾರ ಕರ್ಕೊಂಬಂದ್ ಆಡ್ ನನ್ ಕಣ್ಣಿಗೆ ಏನಾರ ಬಿತ್ತಂದ್ರ ನಿಮ್ಗಿಂತ ಮುಂಚೆ ನಾನ ಮುರ್ದ್ ಕಾರದನ್ನ ಒಲೆ ಹಾಕಿ ಬಿಸಿನೀರ್ ಕಾಸ್ಕ ಜಾಕ ಮಾಡಿ ಇವ್ರಿಗೆ ಕೊಟ್ಬಿಡ್ತೀನಿ. ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನೀವಿಬ್ರ ಆಡ್ಲಾ, ಯಾರು ಕರ್ಕೊಂಡ್ ಆಡಕ್ ಹೋಗ್ಬೇಡ್ರಿ.
ಹಾಂ ಬಿ.
ನೀರು ಕೊಡುವ ಒಟ್ಟಿಗೆ ಹೋಗ್ಕೊಂಡು ಹೋಗ್ಕೊಂಡು ಸಾಕಾತಿಲಿ.
ಹಾ ರೀ.
ಏ ತಡ್ರಿ ಏನಾರ ತಡ್ರಿ, ಒಂದ ನಿಮಿಷ ತಡ್ರಿ, ಪೌಡ್ರ್ ಹಾಕ್ತೀನಿ.
ಹಾಕ್ರಿ ಹಾಕ್ರಿ, ಭಾಳ ಅಷ್ಟ ಹಾಕ್ರಿ
ಕಾಯಿ ನೋಡ್ರಿ ಹಂಗ ತೂತ್ನ್ಯಾಗ ಹೆಂಗ ಹೊಕ್ಕಾವ್, ಬಸ್ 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 ಅಂತ ಹೊಕ್ಕಾವ್.
ಅಣ್ಣಾರ.
ಹಾ.
ಎಲ್ಲರೂ ಸೇರಿ ಆಡತ್ತಿದ್ದಕ್ಕೆ ಭಾರಿ ಮಜಾ ಬರತೈತ್ ನೋಡ್ರಿಪ್ಪ.
ಏ ಭಾರಿ ಮಜಾ ಬರಾಕತ್ತೈತ್ರಿ ಅಣ್ಣಾರ.
ಇನ್ನೂ ಮಂದಿ ಇರ್ಬೇಕ್ರಿ, ಮಜಾ ಬರ್ತೈತಿ, ಭಾಳ ಮಜಾ ಬರ್ತೈತಿ.
ಏ ಮಂಜಣ್ಣ ಫೋನ್ ಹಚ್ಚಿ ಕರ್ದೇನ್ರಿ, ಬರಾತಾನಂತ ದಾರ್ಯಾಗದಾನಂತವ.
ಬರ್ಲಿ ಬರ್ಲಿ, ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಫೋನ್ ಹಚ್ಚಿ ಕರೀರಿ, ಎಲ್ಲಾರು ಸೇರಿ ಆಡೋರು.
ಏ ನಾನು ಕರೀಲೇನ್ರಿ ನಾಗ್ಯಾಗ?
ಕರೀರಿ ಕರೀರಿ,
ಏ ಕರೀರಿ ಕರೀರಿ ಕರೀರಿ.
ತಡ್ರಿ ಹಂಗಾರ. ಏ ಹಾ ಹೋತ್, ನಂದೈತ್ರಿ ನಂದೈತಿ. ತಡ್ರಿ ಸ್ವಲ್ಪ ಫೋನ್ ಹಚ್ತೇನೆ ಹಂಗ.
ಹಚ್ಚಿರಿ ಹಚ್ಚಿರಿ, ಯಾರ್ಯಾರು ಬರ್ತಾರ ಊರಿನ ಮಂದಿಗೆ ಎಲ್ಲಾರ್ಗೂ ಕರೆದು ಬಿಡ್ರಿ ಇಲ್ಲೇ ಆಡ್ಬಿಡುನ.
ಹಾ ಹಾ ಚಾ ಮಾಡಿಸ್ರಿ ವೈನಿ ಕಡೆ ಸ್ವಲ್ಪ ಹೇಳಿ.
ಚಾ ಮಾಡತ್ರಿ, ಚಾ ಮಾಡ್ರಿ.
ಎಲ್ಲೇ ಹೊರ ಹೋಗ್ಯಾಳ್ರಿಪ್ಪ ಈಕಿ. ಏ ಚಾ ಮಾಡ, ಎಲ್ಲದಿ ಚಾ ಮಾಡ.
ಹಾ ಚಾ ಹಂಗ ಬಿಸ್ಕಿಟ್ ಗಿಸ್ಕಿಟ್ ಇದ್ರ.
ಹಾ, ಏ ಬಿಸ್ಕಿಟ್ ತೊಗೊಂಬಾಗಲೇ ಹೋಗಿ ಅಂಗಡಿ ಉದ್ರಿ ಹೇಳೋಗಲ್ಲಿ.
ಹಾ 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 ರಿಂಗ್ ಆಗತೈತೆ ತಡ್ರಿ.
ನಾ ಹೊಡ್ರಿ ನೀವು ಪಾಟ್ನ.
ನೀವು ಹಾಕ್ರಿಪ್ಪ.
ಏ ತಡ್ರಿ ನೋಡಾಕತ್ತೀನಿ.
ಹಾ,
ಏ ಹಲೋ ನಾಗ್ಯಾ, ಏ ನಾಗ್ಯಾ ಇಲ್ಲಿ ಬಾ ಲೇ ಸ್ವಲ್ಪ ಮನಿಗೆ ಕ್ಯಾರಂ ಬೋರ್ಡ್ ಆಡೋಣ ಅಂತ ಬಾಪ. ಚಾಗಿ ಬಿಸ್ಕಿಟ್ ಗಿಸ್ಕಿಟ್ ಎಲ್ಲ ಮಾಡ್ಸತ್ತಾರ ಅವ್ರ.
ಊಟದ ವ್ಯವಸ್ಥೆ ಐತನ್ರಿ, ಚಿಕನ್ ಊಟ.
ಊಟದ ಅಯ್ಯೋ ಊಟದ ವ್ಯವಸ್ಥೆ ಐತಂತ ನೋಡ್ ಮತ್ತೆ ಚಿಕನ್ ಊಟ. ಬಾ ಬಾ ಪಟ್ನ ಬಾ, ನಾ ಕಾಯಿ ಹೊಡ್ಯಾತನ್ ತಡಿ, ನೀ ಬಾ ಪಟ್ನ.
ಆಡ್ರಿ, ನೀವು ಆಡ್ರಿಪ್ಪ.
<laughs> ತಡ್ರಿ, ಹೆಂಗ ಆಕೈತ್ ನೋಡ್ತೀನಿ. ಇದನ್ನ ಹೊಡಿಲೆ, ಇದನ್ನ ಹೊಡಿ.